Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ H D F C bank ಕಡೆಯಿಂದ ನಿಮಗೆ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಮೀನ್ಸ್ ಒಂದು ಲಕ್ಷದವರೆಗೆ ವಿದ್ಯಾರ್ಥಿ ವೇತನವನ್ನು ನೀವು ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ವಿದ್ಯಾರ್ಥಿ ವೇತನಕ್ಕೆ ಯಾರೆಲ್ಲ ಅರ್ಹರು, ಹಾಗೆ ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನೀವು ಉತ್ತಮ ವಿದ್ಯಾರ್ಥಿಯಾಗಿದ್ರೆ, ಆದ್ರೆ ನೀವು ಕುಟುಂಬದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ರೆ ಬಂದ್ಬಿಟ್ಟು ನಿಮ್ಮ ಉನ್ನತ ಕನಸನ್ನ ಪೂರೈಸುವಲ್ಲಿ H D F C bank ಖಾತೆಯಿಂದ ಅಂದ್ರೆ ನಿಮ್ಗೆ ವಿದ್ಯಾರ್ಥಿ ವೇತನವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಆ ನಿಮ್ಗೆ ಅಮೌಂಟ್ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ ಇದೊಂದು ಎಚ್ ಡಿ ಎಫ್ ಸಿಯಲ್ಲಿ ಬಡತೆ ಕದಂ ವಿದ್ಯಾರ್ಥಿ ವೇತನ ನಿಮ್ಗೆ ಪರಿಹಾರ ಆಗ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಈ ಲೇಖನವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಚ್ ಡಿ ಎಫ್ ಸಿ ಬಡತೆ ಕದಂ ವಿದ್ಯಾರ್ಥಿ ವೇತನ ಕುರಿ ಕುರಿತು ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಬಹುದು. ಹಾಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಯಾವ ಪ್ರಯೋಜನಗಳು ಇದರಿಂದ ಅಂತ ಎಲ್ಲ ತಿಳ್ಕೊಳ್ಳೋಣ. ಬಡತೆ ಕದಂ ವಿದ್ಯಾರ್ಥಿ ವೇತನ ಅಂದ್ರೆ ಏನಪ್ಪಾ ಅಂದ್ರೆ ಎಚ್ ಡಿ ಎಫ್ ಸಿ ಬಡತೆ ಕದಂ H D F C ಬಡತೆ ಕದಂ ವಿದ್ಯಾರ್ಥಿ ವೇತನ ಅಂದ್ರೆ ಏನಪ್ಪಾ ಅನ್ನೋದು ಹಣಕಾಸಿನ ಸಂಕಷ್ಟದಲ್ಲಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇದು ಒಂದು ಉಪಯುಕ್ತವಾಗಿದೆ. ಸೊ ನೀವು ಒಂಬತ್ತನೇ ತರಗತಿಯಿಂದ ಪದವಿ ವಿದ್ಯಾರ್ಥಿಗಳವರೆಗೆ ಈ ವಿದ್ಯಾರ್ಥಿ ವೇತನನ ಪಡ್ಕೋಬಹುದು. ನೀವು ನೈನ್ತ್ ಸ್ಟ್ಯಾಂಡರ್ಡ್ ಇಂದ ನೀವು ಡಿಗ್ರಿ ಏನಾದ್ರು ಮಾಡ್ತಾ ಇದ್ರೆ ಅಲ್ಲಿವರೆಗೂ ನೀವು ಇದೊಂದು ವಿದ್ಯಾರ್ಥಿ ವೇತನನ ಪಡ್ಕೋಬಹುದು ಅಂತ ತಿಳಿಸಿದ್ದಾರೆ. ಹಾಗೆ ಈ ವಿದ್ಯಾರ್ಥಿ ವೇತನ ಪಡೆದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವೆಚ್ಚವನ್ನು ಭಾಗಶಃ ಪರಿಹರಿಸಲು ಮೀನ್ಸ್ ಅದನ್ನ ಸಹಾಯ ಮಾಡುತ್ತೆ ಇದೊಂದು ಅಮೌಂಟ್ ಅಂತ ತಿಳಿಸ್ತಾರೆ. ಅಂದ್ರೆ ಯಾರೆಲ್ಲ ಅರ್ಹರಪ್ಪ ಅಂತ ಅಂದ್ರೆ ಎಚ್ ಡಿ ಎಫ್ ಸಿ ಬಡತೆ ಕದಂ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸಲು ಒಂದಷ್ಟು ಕೆಲವು ಮಾನ್ಯತಾ ಅರ್ಹತಾ ದಂಡಗಳಿವೆ. ಹಾಗೆ ರಾಷ್ಟ್ರೀಯತೆ ಮೀನ್ಸ್ ನೀವು ಭಾರತೀಯ ನಿವಾಸಿಯಾಗಿರ್ಬೇಕು. ವಿದ್ಯಾಭ್ಯಾಸ ಹಂತ ಬಂದ್ಬಿಟ್ಟು ಒಂಬತ್ತನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಅಥವಾ ಪದವಿ ಪೂರ್ವ ಕೋರ್ಸ್ಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರಬೇಕು. ಹಾಗೆ ಶೈಕ್ಷಣಿಕ ಯಶಸ್ಸು ಅಂದ್ರೆ ನಿಮ್ಮ ಹಿಂದಿನ ತರಗತಿಯ ಪರೀಕ್ಷೆಗಳಲ್ಲಿ ಕನಿಷ್ಠ ಅಂಕಗಳನ್ನ ಪಡೆದಿರಬೇಕು. ಹಾಗೆ ಒಂಬತ್ತು ಹತ್ತು ತರಗತಿ ವಿದ್ಯಾರ್ಥಿಗಳು ಕನಿಷ್ಠ ಅರವತ್ತು ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು. ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ಅಂಕಗಳು ಪಡೆದಿರಬೇಕು. ಪದವಿ ಪೂರ್ವ ಕೋರ್ಸ್ಗಳ ವಿದ್ಯಾರ್ಥಿಗಳಿಗೆ ಎಪ್ಪತ್ತು ಪರ್ಸೆಂಟ್ ಅಂಕಗಳನ್ನ ಪಡೆದಿರೋರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಆರ್ಥಿಕ ಹಿನ್ನೆಲೆ ಮೀನ್ಸ್ ಕುಟುಂಬದಲ್ಲಿ ವಾರ್ಷಿಕ ಆದಾಯ ಆರು ಲಕ್ಷಕ್ಕಿಂತ ಕಡಿಮೆ ಇರೋರು ಸಲ್ಲಿಸಬಹುದು ಅರ್ಜಿಯನ್ನ. ಹಾಗೆ ಪ್ರಾಥ ಪ್ರಾಥಮಿಕತಾ ಗುಂಪುಗಳು ಅಂದ್ರೆ ಹೆಣ್ಣು ಮಕ್ಕಳು ಮತ್ತೆ ಪೋಷಕರನ್ನು ಕಳೆದುಕೊಂಡ ಅಥವಾ ಕುಟುಂಬದಲ್ಲಿ ಅಂತಿಮ ಹಂತದ ಕಾಯಿಲೆ ಇರುವ ವಿದ್ಯಾರ್ಥಿಗಳಿಗೆ ಆದ್ಯತೆಯನ್ನು ನೀಡಲಾಗುತ್ತೆ. ಇದು ಇಷ್ಟು ಜನ ಅರ್ಹರು ಅಂತ ತಿಳಿಸ್ತಾ ಇದ್ದಾರೆ.
ಹಾಗೆ ಎಚ್ ಡಿ ಎಫ್ ಸಿ ಬಡ್ತೆ ಕದಂ ವಿದ್ಯಾರ್ಥಿ ವೇತನ ಅಂದ್ರೆ ಇದು ಬಂದ್ಬಿಟ್ಟು H D F C bank ಕಡೆಯಿಂದ ಲಿಮಿಟೆಡ್ ಅಂದ್ರೆ ಅದರಲ್ಲಿ ಸಿಗುತ್ತೆ. ಹಾಗೆ ಬಂದ್ಬಿಟ್ಟು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು. ಒಂಬತ್ತನೇ ತರಗತಿಯಿಂದ ಪದವಿ ಪೂರ್ವ ಮತ್ತೆ ವೃತ್ತಿಪರ ಕೋರ್ಸ್ ಇರ್ತಲ್ಲ ಅಂಥವ್ರು ಸಲ್ಲಿಸ್ಬೋದು. ಹಾಗೆ ನಗದು ಪಾವತಿ ಕ್ಯಾಶ್ ಅನ್ನ ಕೊಡ್ತಾರೆ, ಕ್ಯಾಶ್ ಅವಾರ್ಡ್ ಅನ್ನ ಕೊಡ್ತಾರೆ. ಅರ್ಜಿ ಸಲ್ಲಿಸುವ ಪೋರ್ಟಲ್ ಲಿಂಕ್ ಬಂದ್ಬಿಟ್ಟು W W F H D F C bank dot com ಅಂತ ಇಲ್ಲಿ ಲಿಂಕ್ ಕೊಡ್ತೀನಿ. ಆ ಲಿಂಕ್ಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಿ. ಹಾಗೆ ಬೇಕಾಗಿರುವಂತಹ ದಾಖಲಾತಿಗಳು ದಾಖಲೆಗಳು ಏನಪ್ಪಾ ಅಂತಂದ್ರೆ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, means passport size photo, bank account details, ಹಾಗೆ ಡಾಕ್ಯುಮೆಂಟ್ಸ್ ಫಾರ್ ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಿರಲ್ಲ ಅದರ ಡಾಕ್ಯುಮೆಂಟ್ಸ್ ಇರಬೇಕು. ಹಾಗೆ ಪ್ಯಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಬೇಕು, ಹಾಗೆ ತರಗತಿಯ ಮಾರ್ಕ್ಸ್ ಕಾರ್ಡು ಅಥವಾ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ ಈಗಿನ ವರ್ಷದ ಪ್ರವೇಶ ಪುರಾವೆ ಅಂದ್ರೆ admission proof for current year, ಹಾಗೆ ಮೊಬೈಲ್ ಸಂಖ್ಯೆ, ಇದೊಂದು ಇದಿಷ್ಟು ಇದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ನಾನು ಕೊಟ್ಟಿರುವಂತಹ ವೆಬ್ಸೈಟ್ ಲಿಂಕ್ಗೆ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಿ ನೀವು ಕೂಡ ಇದೊಂದು ಪ್ರಯೋಜನವನ್ನ ಪಡ್ಕೊಳ್ಳಿ ಅಂತ ತಿಳಿಸ್ತಾರೆ. ಹಾಗಿದ್ರೆ ನೀವೇನಾದ್ರೂ ಈ ಮಾಹಿತಿ ಇಷ್ಟಪಟ್ಟಿದ್ರೆ ಏನ್ ಮಾಡಬೇಕು, ವಿಡಿಯೋಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.